ಹಾಯ್, ಹೆಲೋ, ನಮಸ್ಕಾರ. ವಿಸ್ಡಮ್ ಬೈಟ್ಸ್ನ ಹೊಸ ಸಂಚಿಕೆಗೆ ಮತ್ತೊಮ್ಮೆ ಸ್ವಾಗತ. ನಾನು ಇವತ್ತು ತಗೊಂಡಿರುವಂತಹ ವಿಷಯ ಅಂತ ಹೇಳಿದರೆ, ಆಗುವುದೆಲ್ಲ ಒಳ್ಳೆಯದಕ್ಕೆ. ನಮ್ಮ ಜೀವನದ ಅದೆಷ್ಟೋ ಸಮಯದಲ್ಲಿ ಎಂತೆಂತಹ ಘಟನೆಗಳು ನಡೆದಾಗ ನಾವು ದುಃಖಿತರಾಗ್ತೇವೆ, ಖಿನ್ನರಾಗ್ತೇವೆ, ಇನ್ನೇನೋ ಆಗಿ ಏನೋ ಒಂದು ತುಂಬ ಆಲೋಚನಾ ಪರರಾಗಿ ನಾವು ಬಿಡ್ತೇವೆ. ಆದರೆ ಜೀವನದಲ್ಲಿ ಏನೇ ನಡೆದರೂ ಕೂಡ ಆವಾಗ ನಮ್ಮ ಮನಸ್ಸಿನಲ್ಲಿ ಒಂದು ದೃಢವಾದಂಥ ನಂಬಿಕೆ ಇರಬೇಕು, ಅದೇ ಏನೇ ಆದರೂ ಕೂಡ ಒಳ್ಳೆಯದಕ್ಕೆ ಎನ್ನುವಂಥದ್ದು. ಒಂದು ಕಥೆಯ ಮೂಲಕ ನಾನು ಇದನ್ನು ವಿಸ್ತರಿಸ್ತಾ ಇದ್ದೇನೆ. ಒಂದು ಊರಿನಲ್ಲಿ ಒಂದು ಚಿಕ್ಕದಾದಂತಹ ಸಂಸಾರ ಇರುತ್ತೆ. ಗಂಡ, ಹೆಂಡತಿ ಮತ್ತು ಒಂದು ಮಗ. ಹಾಗೂ ಒಂದು ಚಿಕ್ಕದಾದಂತಹ ಮನೆಯಲ್ಲಿ ಈ ಮೂವರು ತುಂಬ ಕುಟುಂಬ ಸಮೇತರಾಗಿ ಸಂತೋಷವಾಗಿರ್ತಾರೆ. ಹಾಗೂ ಅವರ ಜೀವನ ಸಾಗಿಸುವುದಕ್ಕಂತೇಳಿ ಒಂದು ಕುದುರೆಯು ಕೂಡ ಅವರ ಜೊತೆ ಇರುತ್ತೆ. ಒಂದು ದಿನ ಕುದುರೆಯನ್ನು ಮೇಯಿಸುವುದಕ್ಕಂತ ಹೇಳಿ ಮಗ ಏನು ಮಾಡ್ತಾನೆ, ಕಾಡಿನ ಒಳಗಡೆ ಮೊದಲ ಬಾರಿಗೆ ಕರ್ಕೊಂಡು ಹೋಗ್ತಾನೆ. ಆದರೆ ಅವನು ಕಾಡಿನ ಆ ಸೌಂದರ್ಯವನ್ನು ನೋಡಿ, ಅಲ್ಲಿಯ ಪ್ರಾಣಿ ಪಕ್ಷಿಗಳನ್ನು ನೋಡಿ ಸಂತುಷ್ಟನಾದಂಥವನು ತನ್ನ ಮೈಯನ್ನು ಮರೆತು ಬಿಡ್ತಾನೆ. ಹೀಗೆ ಮೈ ಮರೆತು ನಡೀತಾ ಹೋಗಬೇಕಿದ್ರೆ ಹೀಗೆ ಅವನೊಂದು ದಾರಿ, ಕುದುರೆ ಇನ್ನೊಂದು ದಾರಿಯಾಗಿ ನಡೆಯುತ್ತೆ. ಕುದುರೆ ಹೋಗಿ ಕಾಡೊಳಗಡೆ ಸಿಕ್ಕಾಕೊಳ್ಳುತ್ತೆ. ಅದು ಹಿಂದೆ ಬರದೆ ಈ ಹುಡುಗ ಎಲ್ಲೆಲ್ಲೋ ಹುಡುಕ್ತಾನೆ, ಎಲ್ಲೋ ಸಿಗದವನು ಹಿಂದಿರುಗಿ ಬರ್ತಾನೆ. ಅಪ್ಪ ಕುದುರೆ ಎಲ್ಲಿ ಅಂತ ಕೇಳಿದಾಗ ಮಗ ಹೇಳ್ತಾನೆ, ಕುದುರೆ ಕಾಡಿನಲ್ಲಿ ಎಲ್ಲೋ ತಪ್ಪಿ ಹೋಯಿತು. ತಂದೆ ಏನೂ ಬೈಯುವುದಿಲ್ಲ, ಏನೂ ಮಾತನಾಡುವುದಿಲ್ಲ, ಆಗುವುದೆಲ್ಲ ಒಳ್ಳೆಯದಕ್ಕೆ ಮಗ, ಬಿಡು ಅಂತೇಳಿ ಹೇಳಿಬಿಡ್ತಾನೆ. ಹೀಗೆ ಕೆಲವು ದಿನಗಳು ನಡೆಯುತ್ತೆ. ಊರವರೆಲ್ಲ ಪ್ರಶ್ನಿಸುವಾಗ ಏನೋ ಒಂದು ಒಳ್ಳೆಯದಿದೆ ಅನ್ನುವಂತಹ ಒಂದು ದೃಢ ನಿರ್ಧಾರದಲ್ಲಿ ತಂದೆ ಇರ್ತಾರೆ. ಒಂದು ಕೆಲ ದಿನಗಳ ನಂತರದಲ್ಲಿ ಈ ಕುದುರೆಯ ಜೊತೆಗೆ ಸೇರಿ ಮತ್ತೊಂದು 4 ಕುದುರೆಯು ಸೇರಿ ಆ ಮನೆಗೆ ಹಿಂದಿರುಗಿ ಬರುತ್ತೆ. ಅಂದರೆ ಎಲ್ಲಿ ಹೋದರೂ ಕೂಡ ಆ ಕುದುರೆ ಮನೆಗೆ ಹಿಂದಿರುಗಿ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಅಂದರೆ ಮಗನ ಜೊತೆ ಹೋದಾಗ ಅದು ತಪ್ಪಿ ಹೋದೋದ್ರಿಂದ ಊರ ಜನರೆಲ್ಲ ಮಾತಾಡೋದಕ್ಕೆ ಆರಂಭಿಸ್ತಾರೆ, ನಿನ್ನ ಕುದುರೆಯನ್ನು ಯಾವುದೋ ಪ್ರಾಣಿ ಏನಾಗಿರ್ಬೋದು, ಬೇಟೆಯಾಡಿರ್ಬೋದು, ಇನ್ನು ನಿನಗೆ ಆ ಕುದುರೆಯನ್ನು ಅವಲಂಬಿಸುವುದಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು. ಆದರೆ ಇವನು ಏನೂ ಮಾತನಾಡದೆ ಆಗುವುದೆಲ್ಲ ಒಳ್ಳೆಯದಕ್ಕೆ ಅನ್ನುವಂಥ. ಹೀಗೆ ಹಿಂದಿರುಗಿ ಬಂದಂಥ 5 ಕುದುರೆಯಲ್ಲಿ ಇವರ ಕುದುರೆ ಹೊರತಾಗಿ ಇನ್ನೊಂದು ಕುದುರೆಯಲ್ಲಿ ಒಂದು ದಿನ ಮಗ ಏರಿ ಕೂರ್ತಾನೆ. ಏರಿ ಕೂತು ಮುಂದೆ ಸಾಗ್ತಾ ಹೋಗ್ಬೇಕಿದ್ರೆ ಏನಾಗುತ್ತೆ, ಕುದುರೆಯಿಂದ ಜಾರಿ ಆಯ ತಪ್ಪಿಯವನು ಕೆಳಗೆ ಬೀಳ್ತಾನೆ. ಕೆಳಗೆ ಬಿದ್ದ ತಕ್ಷಣ ಕಾಲಲ್ಲಿ ಏನಾಗುತ್ತೆ, ಗಾಯ ಆಗುತ್ತೆ. ಗಾಯ ಅಂತ ಹೇಳಿದ್ರೆ ಕಾಲು ಫ್ರ್ಯಾಕ್ಚರ್ ಏನೋ ಆಗುತ್ತೆ. ಹೀಗೆ ಕಾಲಿನ ನೋವಿನಿಂದ ಮಗ ಮನೆಯಲ್ಲೇ ಇರ್ತಾನೆ. ಎಲ್ಲರೂ ಹೇಳ್ತಾರೆ, ಅಯ್ಯೋ ನಿನಗೆ ಹೊಸದಾದಂಥ ಕುದುರೆ ಬಂದು ಆದಾಯ ಹೆಚ್ಚಬಹುದು ಅಂತ ಹೇಳಿದ್ರು ಕೂಡ ನೀನು ನೋಡಿದರೆ ನಿನ್ನ ಮಗನ ಕಾಲಿಗೆ ಹೀಗಾಯ್ತಲ್ಲ, ನಿನಗೆ ಇದರಿಂದ ನೋವಾಗಿಲ್ವ? ಆದರೂ ಕೂಡ ಅವನಲ್ಲಿ ಒಂದು ದೃಢ ನಿರ್ಧಾರ ಇತ್ತು, ಏನಂತ ಹೇಳಿದರೆ ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವಂಥದ್ದು. ಹೀಗೆ ದಿನಗಳು ಮುಂದೆ ಸಾಗ್ತಾ ಇದ್ವು. ಒಂದು ದಿನ ರಾಜ ಡಂಗೂರ ಸಾರ್ಕೊಂಡು ಬರ್ತಾನೆ. ಊರೊಳಗಡೆ ಏನಾಗಿದೆ, ಯುದ್ಧವನ್ನು ಸಾರ್ತಾ ಇದ್ದೇನೆ, ನಾನು ಯುದ್ಧವನ್ನು ಸಾರ್ತಾ ಇದ್ದೇನೆ, ಆದ್ದರಿಂದ ಊರಲ್ಲಿರುವಂಥ ಯುವಕರೆಲ್ಲರೂ ಕೂಡ ಏನಾಗಬೇಕು, ನನ್ನ ಜೊತೆಗೆ ಸೈನ್ಯಕ್ಕೆ ಸೇರ್ಕೋಬೇಕು ಎನ್ನುವಂತಹದ್ದು. ಆದ್ದರಿಂದ ಅಲ್ಲಿರುವಂಥ ಪ್ರತಿ ಮನೆಯಲ್ಲಿರುವಂಥ ಪ್ರತಿಯೊಂದು ಯುವಕರನ್ನು ಕೂಡ ರಾಜ ಬಂದು ಕರ್ಕೊಂಡು ಹೋಗ್ತಾನೆ. ಈ ಈ ಮನೆಗೆ ಬರಬೇಕಿದ್ರೆ ಈ ಮನೆಯವನ ಜೊತೆ ಬಂದು ಮಗನನ್ನು ಕೇಳಬೇಕಿದ್ರೆ ಮಗ ಕಾಲು ನೋವಿನಲ್ಲಿ ಮಲಗಿರುವುದನ್ನು ಕಂಡು, ಈ ರೀತಿಯಾಗಿ ಕಾಲಿಗೆ ಗಾಯ ಆದಂಥ ಒಬ್ಬ ವ್ಯಕ್ತಿ ಸೈನ್ಯಕ್ಕೆ ಬಂದು ಏನು ಯುದ್ಧವನ್ನು ಮಾಡಿ ಏನು ಗೆಲುವನ್ನು ತರುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವನ ಅವಶ್ಯಕತೆ ನಮಗಿಲ್ಲ, ಇವನು ಇಲ್ಲೇ ಇರಲಿ ಅಂತ ಹೇಳಿ ಏನು ಮಾಡ್ತಾನೆ, ಅವನನ್ನಲ್ಲೇ ಬಿಟ್ಟು ಹೋಗ್ತಾರೆ. ಆಗ ಆ ಸಂದರ್ಭದಲ್ಲಿ ಊರ ಜನರೆಲ್ಲರೂ ಕೂಡ ಹೇಳ್ತಾರೆ, ನೀನು ದೃಢವಾಗಿ ನಂಬಿದಂಥ ನಿನ್ನ ಒಂದು ವಿಶ್ವಾಸ ಇದೆಯಲ್ಲ, ಯಾವುದೇ ಸಂದರ್ಭ ಬಂದರೂ ಕೂಡ, ಏನೇ ಆದರೂ ಕೂಡ, ಕಷ್ಟ ಬಂದಾಗಲೂ ಸಂತೋಷ ಬಂದಾಗಲೂ ದುಃಖವಾದಾಗಲೂ ಎಲ್ಲ ಸಂದರ್ಭದಲ್ಲೂ ನಿನ್ನಲ್ಲಿ ಒಂದು ದೃಢ ನಂಬಿಕೆ ಇತ್ತಲ್ವ, ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವಂಥದ್ದು, ಅದಕ್ಕೆ ಸಿಕ್ಕಂತಹ ಫಲ ಇದು. ಒಂದು ವೇಳೆ ನಿನ್ನ ಮಗನ ಕಾಲಿಗೆ ಗಾಯ ಆಗದೇ ಇದ್ದು ಅವನು ನಮ್ಮ ಮಗನ ಹಾಗೆ ಏನು ಆರೋಗ್ಯಪೂರಿತನಾಗಿದ್ದರೆ ಖಂಡಿತವಾಗಿ ಅವನು ಕೂಡ ಇವತ್ತು ಸೈನ್ಯಕ್ಕೆ ಹೋಗಬೇಕಾಗಿತ್ತು. ಸೈನ್ಯದ ಯುದ್ಧದ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಬೇಕಿದ್ರೂ ಜೀವ ಹೋಗಬಹುದಾದಂತಹ ಒಂದು ಸನ್ನಿವೇಶ ಇತ್ತು. ಆದ್ದರಿಂದ ನಿನ್ನ ಈ ದೃಢ ನಂಬಿಕೆ ಏನಾಯಿತು, ನಿನ್ನನ್ನು ನಿನ್ನ ಮಗನನ್ನು ಇವತ್ತು ಕಾಪಾಡಿತು ಎನ್ನುವಂಥದ್ದು. ಆದ್ದರಿಂದ ಜೀವನದ ಯಾವುದೇ ಸಂದರ್ಭ ಬಂದರೂ ನಮ್ಮ ಜೀವನದಲ್ಲಿ ನನಗೆ ಇದಕ್ಕಿಂತ ಕೆಟ್ಟದಾದಂಥ ಇನ್ನೊಂದು ಸನ್ನಿವೇಶ ಇಲ್ಲ ಎನ್ನುವಂತಹ ಒಂದು ಸಂದರ್ಭ ಎದುರಾದರೂ ಕೂಡ ನಿನ್ನಲ್ಲಿರಬೇಕಾದಂಥ, ನನ್ನಲ್ಲಿರಬೇಕಾದಂಥ, ನಮ್ಮಲ್ಲಿರಬೇಕಾದಂಥ ಒಂದು ಅಂಶ ಏನಂತ ಹೇಳಿದರೆ ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವಂಥದ್ದು. ಆ ಮೂಲಕ ಏನಾಗುತ್ತೆ ಅಂತ ಹೇಳಿದರೆ, ಏನು ದೇವರು ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮ್ಗೆ ಏನು ಮಾಡಿರ್ತಾನೆ, ಎಲ್ಲದರ ಹಿಂದೆಯೂ ಕೂಡ ಒಂದು ಒಳಿತನ್ನು ಇಟ್ಟಿದ್ದಾನೆ ಎನ್ನುವಂಥ ದೃಢ ನಂಬಿಕೆ ಇರೋ ತನಕ ನಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ಘಟನೆಯಲ್ಲೂ ಕೂಡ ಏನಾಗುತ್ತೆ ಅಂತ ಹೇಳಿದರೆ ಒಂದು ರೀತಿಯಾದಂತಹ ಏನೋ ಒಂದು ಒಳಿತು ಅದರಲ್ಲಿ ಖಂಡಿತವಾಗಿ ಅಡಗಿರುತ್ತೆ ಎನ್ನುವುದನ್ನು ಹೇಳುತ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.